ನಮ್ಮ ಭಾಷೆ ಮಾತಾಡೋರು ಇದ್ರೂ ಕೂಡ ಮಾತಾಡ್ತಿಲ್ಲ ಅಂದಾಗ ನೀವು ಧೈರ್ಯವಾಗಿ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಎಲ್ಲೆಲ್ಲಿ ಮಾತಾಡ್ಬೋದು? ಮಾಲ್ಗಳಲ್ಲಿ ಹೋದಾಗ ಮಾತಾಡ್ಬೋದು, ಶಾಪ್ಗಳಲ್ಲಿ ಹೋದಾಗ ಮಾತಾಡ್ಬೋದು, ಅಥವಾ ಯಾರನ್ನಾದ್ರೂ ಮಾತಾಡಿಸ್ಬೇಕಾದ್ರೆ, ಆಟೋ ಚಾಲಕರನ್ನ ಕರಿಬೇಕಾದ್ರೆ, ಅಥವಾ ಯಾರನ್ನಾದ್ರೂ ನಾವು ಸಹಾಯ ಕೇಳಬೇಕಾದ್ರೆ ಕನ್ನಡದಲ್ಲಿ ಮಾತಾಡಿ ಧೈರ್ಯವಾಗಿ. ಕನ್ನಡ ಬಿಟ್ಟು ನೀವು ಬೇರೆದನ್ನ ತುಂಬ ನಾವು ಶ್ರೇಷ್ಠ ಅಂತ ತೋರಿಸ್ಕೊಳ್ಳೋಕ್ಕೆ ಮಾತಾಡೋ ಭಾಷೆಗಳು ಯಾವುದೂ ಇಲ್ಲ. ಕನ್ನಡಕ್ಕಿಂತ ಹೆಚ್ಚಾಗಿ ಯಾವುದೂ ಶ್ರೇಷ್ಠ ಅಲ್ಲ, ನಮ್ಮ ಭಾಷೆ ನಮಗೆ ಶ್ರೇಷ್ಠ. ಸೊ ಶ್ರೇಷ್ಠವಾದದನ್ನು ನಾವು ಮಾತಾಡೋದ್ರಲ್ಲಿ ತಪ್ಪೇನೂ ಇಲ್ಲ, ಮಾತಾಡಿ. ಮೂರನೇದಾಗಿ ಅಂಗಡಿಯ ಫಲಕಗಳು, ಅದನ್ನು ನಿಮ್ಗೆ ಹೇಳೋದು ಎಷ್ಟು ಸಮಂಜಸ ನನಗೆ ಗೊತ್ತಿಲ್ಲ. ಅದನ್ನು ಆದಷ್ಟು ಕನ್ನಡದಲ್ಲಿ ಇರೋ ಥರ ನೋಡ್ಕೋಬೇಕಾಗಿರೋ ಜವಾಬ್ದಾರಿ ನಮ್ಮದು. ಬೇರೆ ಬೇರೆ ಭಾಷೆಗಳಲ್ಲಿ ಜಾಸ್ತಿ ದಪ್ಪಕ್ಷರಗಳಲ್ಲಿ ಬರ್ದಾಕೊಂಡಿರ್ತಾರೆ, ಕನ್ನಡ ಎಲ್ಲೋ ಒಂದು ಮೂಲೆಯಲ್ಲಿ ಹಾಕೊಂಡಿರ್ತಾರೆ. ಯಾಕಷ್ಟು ಕೀಳರಿಮೆ? ಮೂರನೇದಾಗಿ ನಾನು ಏನನ್ನ ನಿಮಗೆ ಸಲಹೆ ಮಾಡ್ತೀನಿ ಅಂದರೆ, ಪ್ರವಾಸ ಹೋಗಬೇಕು ಅಂತ ಯಾರಿಗಾದ್ರೂ ಕನಸಿದ್ರೆ ನಿಮ್ಮಲ್ಲಿ, ನಾನು ಸ್ವಿಟ್ಜರ್ಲ್ಯಾಂಡ್ ನೋಡಬೇಕು, ನಾನು ಮಹಾರಾಷ್ಟ್ರ ನೋಡಬೇಕು, ನಾನು ಗೋವಾಗೆ ಹೋಗಬೇಕು, ನಾನು ಹಿಮಾಲಯ ನೋಡಬೇಕು, ನೋಡಿ ತಪ್ಪೇನೂ ಇಲ್ಲ. ಎಲ್ಲ ಪ್ರದೇಶಗಳನ್ನು ಸುತ್ತುವ ಅರ್ಹತೆ ಯೋಗ್ಯತೆಯನ್ನು ಬೆಳೆಸ್ಕೋಬೇಕು, ನಾವು ಸುತ್ತಬೇಕು, ಆ ಹವ್ಯಾಸಗಳನ್ನ ಇಟ್ಕೋಬೇಕು, ಒಳ್ಳೆ ಅಭ್ಯಾಸ. ಆದರೆ ಮೊದಲು ಕರ್ನಾಟಕ ನೋಡ್ಕೊಬನ್ನಿ, ಮೊದಲು ಕರ್ನಾಟಕ ನೋಡ್ಕೊಬನ್ನಿ. ಯಾರಾದರೂ ನಾನು ಪ್ರವಾಸ ಮಾಡಬೇಕು ಅನ್ನೋ ಆಸೆಗಳಿದ್ರೆ. ಹೇಗೆ ಅಂದರೆ, ಕರ್ನಾಟಕದಲ್ಲಿ ಇಲ್ಲದೆ ಇರೋದು ಬೇರೆ ಕಡೆ ಇದೆ ಅಂತಲೂ ಹೇಳ್ತಾ ಇಲ್ಲ, ಅಥವಾ ಇಲ್ಲದೇನೆ ಇಲ್ಲ ಅಂತಲೂ ನಾನು ಹೇಳ್ತಾ ಇಲ್ಲ. ಎಲ್ಲವೂ ಚೆನ್ನಾಗಿದೆ, ಪ್ರಕೃತಿ ಸೌಂದರ್ಯ. ಆದರೆ ಕನ್ನಡ ತುಂಬ ಸಂಪನ್ಮೂಲ ಹೊಂದಿರತಕ್ಕಂಥ ಒಂದು ಪ್ರದೇಶ. ಎಲ್ಲೆಲ್ಲಿ ಏನೇನು ಬೇಕು ಅನ್ನೋದು ದೇವರು ಬ್ಲೂ ಪ್ರಿಂಟ್ ಹಾಕಿ ಕೊಟ್ಟಂಗಿದೆ ಕರ್ನಾಟಕ. ನಿಮ್ಗೇನು ನೋಡಕ್ಕೆ ಸಿಗಲ್ಲ. ಒಮ್ಮೆ ಹೋಗಿ ಬಾದಾಮಿ, ಐಹೊಳೆ, ಹೋಗಿ ಪಟ್ಟದಕಲ್ಲಿಗೆ ಹೋಗಿ, ಹಳೆಬೀಡು ಬೇಲೂರಿಗೆ ಹೋಗಿ, ಹತ್ರ ಇರೋದು ಮೈಸೂರು ಅರಮನೆ ನೋಡ್ಕೊಂಡು ಬನ್ನಿ. ಎಂಥ ಎಂಥ ಸ್ಥಳಗಳು ಬೇಕು ನೀವು ನೋಡಿ ಕಣ್ ತುಂಬ್ಕೊಳ್ಳೋಕ್ಕೆ. ಪ್ರವಾಸ ಮಾಡಬೇಕು ಅಂದರೆ ಫಸ್ಟು ಕರ್ನಾಟಕ. ಸೊ ಪ್ರಾಥಮಿಕವಾಗಿ ನೀವು ಕನ್ನಡವನ್ನು ಹೆಚ್ಚೆಚ್ಚು ಬಳಸಿ ಬರೆಯುವ ಹವ್ಯಾಸವನ್ನು ಇಟ್ಕೊಳ್ಳಿ. ಒಂದು ಮುಖಪುಟ ಬರೀರಿ ಕೂತ್ಕೊಂಡು, ರಾತ್ರಿ ಕೂತ್ಕೊಂಡು ನಿಮ್ಗೆ ಎಷ್ಟು ಒತ್ತಕ್ಷರಗಳು ತಪ್ಪಾಗ್ಬೋದು ನೋಡ್ಕೊಳ್ಳಿ, ಎಲ್ಲಿ ದೀರ್ಘಾಕ್ಷರಗಳನ್ನ ಸರಿ ಮಾಡಬೇಕು ಬರ್ಕೊಳ್ಳಿ. ಕನ್ನಡವನ್ನ ಎಷ್ಟೋ ಜನಕ್ಕೆ ಈಗ ಬರೆಯೋದು ಮರ್ತೇ ಹೋಗಿದೆ. ನಾನು ನೋಡಿದೆ ಬರೆಯೋದೇ ಮರ್ತೋಗಿದೆ, ಅದರಲ್ಲಿ ಕನ್ನಡ ಅಂತೂ ಹೆಚ್ಚು ಮರ್ತೋಗಿದೆ, ಏನೇನು ಬರಲ್ಲ. ಹಕಾರ, ಆಕಾರ, ಗಾಕಾರ, ಖಾಕಾರ, ವ್ಯಂಜನಗಳನ್ನ ಹೇಗೆ ಯೂಸ್ ಮಾಡಬೇಕು, ಸ್ವರಗಳನ್ನ ಹೇಗೆ ಯೂಸ್ ಮಾಡಬೇಕು ಗೊತ್ತಿಲ್ಲ. ಮಾತಾಡುವಾಗ ಹೆಮ್ಮೆ, ಎಮ್ಮೆ, ಎಂತೆಂಥ ಒಂದು ತಪ್ಪುಗಳನ್ನ ಮಾತಾಡ್ತೀವಿ ಅಲ್ವಾ ನಾವು. ಹಾರ್ದಿಕ, ಆರ್ಥಿಕ, ಏನೇನೋ ಮಾತಾಡ್ತೀವಿ, ಹೌದಾ ಅಲ್ವಾ? ಸೊ ಕನ್ನಡವನ್ನ ಹೆಚ್ಚಾಗಿ ಬಳಸಿದ್ರೆ ಮಾತ್ರ ಅದು ಸರಿಯಾಗೋದು. ಹಾಗಂತ ಹೇಳ್ತಾ ಕನ್ನಡನ ಉಳಿಸೋ ಪ್ರಯತ್ನ ನಿಮ್ಮ ಕೈಯಲ್ಲಿ ಜಾಸ್ತಿ ಇದೆ. ನಾವು ಜಾಸ್ತಿ ಜವಾಬ್ದಾರಿಯುತವಾಗಿ ಯುವಕರು ಏನಿದೀವಿ, ನಿಮಗೆ ನಾವು ಅದನ್ನ, ನೀವೊಂಥರ ಈಗ ಚಿಗುರ್ತಾ ಇರೋಂಥ ಸಸಿಗಳು ಅಥವಾ ಅರಳ್ತಾ ಇರೋಂಥ ಮೊಗ್ಗುಗಳು ನೀವು. ನಿಮ್ಮಲ್ಲಿ ನಾವು ಏನೇನು ತುಂಬ್ತೀವಿ ಅದಾಗಿ ನೀವು ಅರಳ್ತಾ ಹೋಗ್ತೀರ. ಹಾಗಾಗಿ ನಾವು ಜಾಸ್ತಿ ಪ್ರಯತ್ನ ಮಾಡಿ ನಿಮ್ಮನ್ನು ನಾವು ಒಂದೊಳ್ಳೆ ಮಾರ್ಗದರ್ಶನದಲ್ಲಿ ಕನ್ನಡವನ್ನು ಬೆಳೆಸುವಂಥ ಮಾರ್ಗದರ್ಶನದಲ್ಲಿ ಕನ್ನಡ ಪ್ರಚಲಿತ ಆಗಬೇಕು. ಪ್ರಚಲಿತ ಆಗಬೇಕು ಅಂದರೆ ಏನೋ ವ್ಯಾಪಾರಕ್ಕೆ ಅಂತ ನಾನು ಹೇಳ್ತಾ ಇಲ್ಲ, ಆ ಭಾಷೆ ಅಷ್ಟು ಸುಂದರವಾಗಿದೆ.
ಎಂತೆಂಥ ಹಾಡುಗಳು ಬೇಕು ನಿಮಗೆ, ಎಂತೆಂಥ ವಚನಗಳು ಬೇಕು. ಎಷ್ಟು ಜನ ಕನ್ನಡ ಹಳೆ ಸಾಂಗ್ಗಳು ಕೇಳ್ತೀರಾ ಇಲ್ಲಿ? ದೇಶಕ್ಕೆ ಸಂಬಂಧಪಟ್ಟಿದ್ದು, ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು ಕೇಳಬೇಕು. ದಿನಕ್ಕೊಂದು ಕೇಳಿ. ಅದರಲ್ಲಿ ಎಷ್ಟು ಉಲ್ಲಾಸಭರಿತವಾದಂತಹ ಪದಗಳನ್ನ ಜೋಡಣೆ ಮಾಡಿ ಹಾಡಿದ್ದಾರೆ. ಬಸವಣ್ಣವರು ತುಂಬ ಚೆನ್ನಾಗಿ ಹೇಳಿದ್ದಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು ಅಂತ, ಅಲ್ವಾ? ಹೌದಾ ಅಲ್ಲ? ಸೊ ಕಗ್ಗ ಓದಿ, ವಚನಗಳನ್ನ ಓದಿ, ಆದಷ್ಟು ಜ್ಞಾನವನ್ನು ಕನ್ನಡದಲ್ಲಿ ಪಡ್ಕೊಳ್ಳಿ. ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳೋದು ಏನು ದೊಡ್ಡ ವಿಷಯ ಅಲ್ಲ ಅದು, ಹೌದಾ ಅಲ್ಲ? ನಿಮಗೆಲ್ಲ ಸಂಪನ್ಮೂಲ ಇಂಗ್ಲೀಷಲ್ಲಿ ಸಿಗುತ್ತೆ. ಹೌದು, ಇಂಗ್ಲೀಷ್ ಕಲಿಬೇಕು ಬದುಕಕ್ಕೆ. ಎಲ್ಲ ಭಾಷೆ.